ಹಾಂ, ಮಾಡು ಮಾಡು, ಕೈ ಮಾಡು.
ಸರ್, ಕೈ ಮಾಡ್ರಿ.
ಸರ್.
ಕೈ ಕೈ ಮಾಡ್ರಿ ಕೈ.
ಸರ್, ಅವ್ರು ಹೋಗ್ತಾ ಇದಾರೆ, ಸ್ವಲ್ಪ urgent sir.
ಏನಾಯ್ತು?
Yes sir, yes sir, yes sir, yes sir.
ತಿಂಗಳ ಹಿಂದೆ ಕೈ ಮಾಡಿ ನಾವು ಮಾಡ್ತಿಲ್ಲ.
Hello sir, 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 Jigajinagi ಅವರು ಲೈವ್ ಬರ್ತಾರೆ, ತಗೊಳ್ಳಿ ಸರ್. ಕರೆಕ್ಟ್ ಕರೆಕ್ಟ್ ಮಾಡ್ತೀವಿ. ಹಾಂ, ಈಗ ಸದ್ಯ ಇದ್ದಾರೆ, ಹೊಂಟಿದ್ದಾರೆ. ನಾವು ಮತ್ತೆ ರಿಕ್ವೆಸ್ಟ್ ಮಾಡಿ ನಿಲ್ತೀನಿ ಸರ್. ಅರ್ಜೆಂಟ್ ತೊಗೊಳ್ಳಿ ಸರ್. ಹಾಂ, ಹೇಳ್ಬಿಡಿ ಸರ್, ಪಟ್ ಅಂತೇಳಿ. ಮಾಡಿ ಮಾಡಿ ಸರ್, ಬಿಡ ಬಿರಾರ ಯಾರಿಗೆ?
ಕೈ ಮಾಡಿ ಕಾಕಾರ.
ಶ್ರೀಶೈಲ.
ಸರ್, ಸರ್, ಕೈ ಮಾಡ್ರಿ.
ಬೋಲೋ ಭಾರತ್ ಮಾತಾ ಕಿ. ಸೋಲೋದಿಲ್ಲ.
ಸರ್ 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 ಮುಂದಿನ ಸರ್.
ವಕೀಲರು ಯಾರು ಬರ್ರಿ. ಸಂಗಮೇಶ್, ಸಂಗಮೇಶ್.
ಓಕೆ.
ಒಬ್ಬರೇ ಬರ್ತಾರೆ.
ಹಾಂ, ಓಕೆ.
ಸರ್, ಸರ್, ಈ ಕಡೆಗೆ. ಸರ್, ಈ ಕಡೆ.
ಈ ಬಾರಿಯ ಗೆಲುವಿನ ರಹಸ್ಯ?
ಗೆಲುವಿನ ರಹಸ್ಯ ಏನಿಲ್ರಿ ಇದ್ರಾಗ. ನನ್ನ ಇಡೀ ಜೀವನ ಇದೇನು ನಂದು ಒಂದೇ ಎಲೆಕ್ಷನ್ನ? ಜೀವನದಲ್ಲಿ ಹದಿಮೂರು ಚುನಾವಣೆಗಳನ್ನು ಮಾಡಿದ್ದೀನಿ, ಹನ್ನೆರಡು ಗೆದ್ದಿದ್ದೀನಪ್ಪ. ಇದೇನು ಹೊಸದೇನಲ್ಲಲ್ಲ, ನನಗೇನು ಹೊಸದೇನಲ್ಲ.
ಸರ್, ಈಗ ನೀವೇ ಆಯ್ಕೆ ಆಗಿದ್ದೀರಿ. ಈಗ ದೇಶದಲ್ಲಿ ಎನ್ ಡಿ ಎ ಪರಿಸ್ಥಿತಿ ಯಾವ ರೀತಿ ಇದೆ ಅಂತಂದ್ರೆ?
ಚೆನ್ನಾಗೇ ಅದಲ್ಲಪ್ಪ.
ಇಲ್ಲ, ಅಲ್ಲಿ ಸರ್ಕಾರ ಒಂದು ರಚನೆ
ನೋಡ್ರಿ, ಯಾರು ಯಾರೋ ಮನಸ್ಸಿನಲ್ಲಿ ಏನೂ ಇಟ್ಕೋಬೇಡ್ರಿ. ನೂರಕ್ಕೆ ನೂರು ನರೇಂದ್ರ ಮೋದಿಯವರು ಈ ದೇಶದ ಪ್ರಧಾನಮಂತ್ರಿ ಆಗೋದು ಖಂಡಿತ. ಕಾಲ್ ಬರ್ತದೆ ಇವತ್ತು ಬತ್ತಂದ್ರೆ
ಅಂತರ ಕಡಿಮೆ ಆಗಿದೆ.
ನೋಡ್ರಿ, ಮತಗಳ ಅಂತರಗಳನ್ನ ಕಡಿಮೆ ಆಗ್ಯಾವ. ಅದಕ್ಕೇನು ಮಾಡ್ಲಿಕ್ಕಾಗ್ತದ? ಜನರ ಇಚ್ಛಾ. ನಾವೆಲ್ಲ ಸಾಕಷ್ಟು ಅಭಿವೃದ್ಧಿ ದೇಶದಲ್ಲಿ ನರೇಂದ್ರ ಮೋದಿಯವರು ಮಾಡ್ಯಾರ, ನಾವು ಮಾಡಿದೇವಪ್ಪ ನಮ್ಮ ಜಿಲ್ಲೆನಲ್ಲಿ. ಜನ ಮತ್ತು ಅವ್ರಿಗೆ ಅಭಿವೃದ್ಧಿ ಬೇಡಾಗಿದ್ರೆ ನಾ ಏನು ಮಾಡ್ಲಿಕ್ಕಾಗಲ್ಲ? ದುಡ್ಡೇ ಬೇಕಾ?
ದುಡ್ಡು ತಗೊಂಡು ಈ ರೀತಿ ಮಾಡಿದ್ರೆ
ಕಳೆದ ಚುನಾವಣೆ ಏನು bjp ಮತ ಇದು ಬಂದಿತ್ತು ಸೀಟ್ಗಳು, ಈ ಸಲ ಲೀಡ್ ಕಡಿಮೆ ಆಗಿದೆ.
ಲೀಡ್ ಕಡಿಮೆ ಆಗ್ಯದ್ರಿ, ಹೇಳಿರಲಿಲ್ಲ ಮತ್ತೀಗ.
ಅಲ್ಲ, ಅದೇ ಗ್ಯಾರಂಟಿ ಎಫೆಕ್ಟ್ ಹೆಂಗೆ?
ನೋಡಿ, ಜನಗಳಿಗೆ ಅಭಿವೃದ್ಧಿ ಬೇಕಾಗಿಲ್ಲ. ದೇಶದಲ್ಲಿ ನೋಡಿರಲಿಲ್ಲ ಪರಿಸ್ಥಿತಿ. ಯಾವ್ದು ರೈಲ್ವೆ ಸ್ಟೇಷನ್ ಸರಿ ಇತ್ತಾ ನಿನ್ನ ಬಿಜಾಪುರದಾಗ? ಒಂದು ರೈಲ್ವೆ ಹಳಿ ಇತ್ತಾ? ಇಷ್ಟೆಲ್ಲ ಅಭಿವೃದ್ಧಿ ಕೆಲಸ ಪ್ರಧಾನಮಂತ್ರಿಗಳು ಮಾಡಿದರೂ ಕೂಡ ಜನರಿಗೆ ಪ್ರ ಅದು ಬೇಕಾಗಿಲ್ಲ.
ಈಗ ನೀವು
ಅವರಿಗೆ ಇದು ಬೇಕು, ದುಡ್ಡು ಬೇಕು.
ನೀವು ಎನ್ ಡಿ ಎ ಬಹುಮತ ಪಡೆದುಕೊಂಡ್ರು ಕೂಡ ಕಾಂಗ್ರೆಸ್ ಮತ್ತು ಇತರ ಅಂಗ ಪಕ್ಷಗಳು ಸರ್ಕಾರ ರಚನೆಗೆ ಮುಂದಾಗ್ತಾ ಇದ್ದಾವೆ.
ಅದು ನಡೆದ ಈಗ ನರೇಂದ್ರ ಈ ಆಂಧ್ರ ಪ್ರದೇಶದ ಮುಖ್ಯಮಂತ್ರಿ ಕೇಳಿದ್ರು ಈಗ ಇವ್ರಿಗೆ ಇವ್ರಿಗೆ ಚಂದ್ರಬಾಬು ನಾಯ್ಡುಗ ನಾನು ಬರೋದಿಲ್ಲ, ಮೋದಿಯವ್ರ ಜೋಡಿ ಇರ್ತೀನಿ ಅಂತ ಹೇಳಿಲ್ಲ.
ನಿತೀಶ್ ಕುಮಾರ್ಗೆ
ಅವರು ಅಷ್ಟೇ ಹೇಳ್ತಾರೆ ಬರ್ರಿ.
ಸರ್, ಈಗ ದೇಶದಲ್ಲಿ
ತಡ್ರಿ
ಆಲ್ರೆಡಿ ಬೆಂಬಲ
ಮೋದಿ ಹವಾ ಅಲ್ಲ, ಇದನ್ನ ನೋಡಿ ಫಲಿತಾಂಶ ನೋಡಿ, ಮೋದಿ ಅವರ ಒಂದು ವರ್ಚಸ್ಸು ಕಡಿಮೆ ಆಗಿದೆ ಅಂತ ಅನಿಸ್ತಾ ಇದೆ ಈಗೆಲ್ಲ ವಿಶ್ಲೇಷಣೆ ಪ್ರಕಾರ.
ತಡ್ರಿ ತಡ್ರಿ. ಎದ್ ಮೇಲ್ರ ನಿಲ್ರಿ ಒಂಚೂರು.
ಯಾವುದು?
ಯಾಕಂದ್ರೆ ಕಳೆದ ಬಾರಿ ಆ, ಸೀಟುಗಳು ಹೆಚ್ಚಾಗಿದ್ದು, ಈ ಸಲ ಕಡಿಮೆ ಆಗಿದಾವೆ ದೇಶದಲ್ಲಿ ಸೀಟ್.
ಹಾಂ,
ಹಾಗಾಗಿ ಮೋದಿ ಅವರ ವರ್ಚಸ್ಸು ಸಹ ಕಡಿಮೆ ಆಗಿದೆ ಅನ್ನುವಂಥದ್ದು.
ಮೋದಿಯವರ ವರ್ಚಸ್ಸು ಏನೇನು ಕಡಿಮೆ ಆಗಿಲ್ಲ, ಏನೇನು ಕಡಿಮೆ ಆಗಿಲ್ಲ. ವರ್ಚಸ್ಸು ಅವ್ರದ್ದು ಇರೋಷ್ಟು ಐತೇ ಐತಿ.
ಕಡಿಮೆ ಕಾರಣ ಏನ್ರ?
ಅದ್ರದ್ದೇನು ಕಡಿಮೆ ಕಾರಣ ಅಂದರೆ ಏನು ಹೇಳೋದು ಇನ್ನು ನಾವೇನು ಹೇಳೋದು? ನಾ ಹೇಳಿಲ್ಲ ಆಗಲೇ.
ಕಾಂಗ್ರೆಸ್ ಒಂದು ಲಕ್ಷ ರೂಪಾಯಿ ಹಾಕ್ತೇನೆ ಅಂತ ಹೇಳಿದ್ರು.
ಅಲ್ಲಪ್ಪ, ಮ ಈಗ ಒಂದೊಂದು ಲ ಬೋಗಸ್ ಒಂದೊಂದು ಲಕ್ಷ ರೂಪಾಯಿ ನಾವು ಕೊಡ್ತೇವೆ ಅಂತ ಹೇಳಿದ್ರು. ಮತ್ತು ಇವೆಲ್ಲ ಪರಿಣಾಮ ಆಗ್ಯಾವ.
ಜನ ಮರಳಾದಂತೀರಿ.
ಹಾಂ, ಜನ ಮತ್ತು ಮತ್ತು ಅವ್ರಿಗೆ ಹೇಳಿದ್ದೆವು ನಾವು, ಯಾರು ಕೊಡ್ಲಕ್ಕೆ ಬರ್ತಾರೆ ಸರ್ಟಿಫಿಕೇಟ, ಆ ಐದು ಲಕ್ಷದ ಬದಲಿ ಒಂದು ಇಪ್ಪತ್ತು ಸಾವಿರ ರೂಪಾಯಿ ನಮ್ಗೆ ಕೊಡ್ರಪ್ಪ ಅಂತ ಅಂದ್ರೆ ಓಡಿ ಹೋಗ್ತಿದ್ರು. ನಡ್ರಿ ಸಾಕು.